ಈ ಡಿ ಗ್ಯಾಂಗ್ ಏನು ರೇಣುಕಾಸ್ವಾಮಿಯ ಕೊಲೆಯಲ್ಲಿ ಸಿಲುಕೊಂಡಿದೆ, ಇದು ಹತ್ಯೆಯಾಗಿ ಒಂದು ತಿಂಗಳಾಯಿತು. ಐಡೆಂಟಿಫಿಕೇಶನ್ ಪರೇಡ್ ನಡೆಯುತ್ತೆ. ಇದರಿಂದಾಗಿ ಆರೋಪಿಗಳಿಗೀಗ ಮತ್ತಷ್ಟು ಸಂಕಷ್ಟ. ಮೂವರು ಆರೋಪಿಗಳನ್ನ ಜೈಲಿನಲ್ಲೂ ಕೂಡ ಪತ್ತೆ ಹಚ್ಚಿದ್ದಾರೆ ಸಾಕ್ಷಿಗಳು. ಈ ಪ್ರಕರಣದಲ್ಲಿ ಏನು ಸಾಕ್ಷಿಗಳಾಗಿ ಕೆಲವರನ್ನ ಪರಿಗಣಿಸಲಾಗಿದೆ, ಅವರಿಂದಲೇ ಈ ಗ್ಯಾಂಗ್ಗೆ ಸಂಕಷ್ಟ ಬಂದೊದಗಿರೋದು. ಹತ್ತಾರು ಜನರ ಮಧ್ಯೆ ಆರೋಪಿಗಳನ್ನ ಕಂಡು ಹಿಡಿದಿದ್ದಾರೆ ಸಾಕ್ಷಿಗಳು. ಅಂದ್ರೆ ಒಂದು ತಿಂಗಳಾಯ್ತು ಈ ಪ್ರಕರಣ ಆಗಿ. ಈಗ ಐಡೆಂಟಿಫಿಕೇಶನ್ ಪರೇಡ್ ಅಂತ ನಡೆಯುತ್ತೆ. ಆ ಸಂದರ್ಭದಲ್ಲಿ ಆರೋಪಿಗಳನ್ನ ಸಾಕ್ಷಿಗಳು ಕಂಡು ಹಿಡಿದಿದ್ದಾರೆ. ತುಮಕೂರಿನಲ್ಲಿ ಇಬ್ರು, ಬೆಂಗಳೂರು ಜೈಲಲ್ಲಿ ಒಬ್ಬನ ಗುರುತು ಪತ್ತೆ. ಆರೋಪಿಗಳ ಐಡೆಂಟಿಫಿಕೇಶನ್ ಪರೇಡ್ ಅನ್ನ ಖಾಕಿ ಪಡೆ ನಡೆಸಿದೆ. ಅಂದ್ರೆ ಕೃತ್ಯದ ದಿನ ಆರೋಪಿಗಳನ್ನ ನೋಡಿದಂತಹ ಸಾಕ್ಷಿಗಳಿಂದ ಈ ಐಡೆಂಟಿಫಿಕೇಶನ್ ಪರೇಡ್ ಆಗಿರೋದು. ಕಾರ್ತಿಕ್, ನಿಖಿಲ್ ನಾಯಕ್ ಮತ್ತು ರಘುಗೆ ಐಡೆಂಟಿಫಿಕೇಶನ್ ಪರೇಡ್. ತುಮಕೂರು ಜೈಲಲ್ಲಿರುವಂತಹ ಕಾರ್ತಿಕ್ ಮತ್ತು ನಿಖಿಲ್ಗೆ ಐಡೆಂಟಿಫಿಕೇಶನ್ ಪರೇಡ್. ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ಈ ಪರೇಡ್ ನಡೆದಿದೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ರಘುಗೆ ಐಡೆಂಟಿಫಿಕೇಶನ್ ಪರೇಡ್. ಅಂದ್ರೆ ಐ ವಿಟ್ನೆಸ್ ಆಗಿ ಪರಿಗಣೆಯಾಗಲಿದ್ದಾರೆ ಈ ಐಡೆಂಟಿಫಿಕೇಶನ್ ಪರೇಡ್ನಲ್ಲಿ ಭಾಗಿಗೊಂಡ ಮೇಲೆ. ಇದು ಬಹಳ ಪ್ರಮುಖ ಆಗತ್ತೆ ಈ ಪ್ರಕರಣದಲ್ಲಿ. ಈಗಾಗಲೇ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ಸಾಕ್ಷ್ಯಗಳಿಂದ ದಾಖಲಾಗಿದೆ, ಅದು ಬಹಳ ಪ್ರಮುಖ ಆಗತ್ತೆ. ಜೊತೆಗೆ ಒಂದು ತಿಂಗಳಾದ ಮೇಲೆ, ಈ ಪ್ರಕರಣ ಆಗಿ ಒಂದು ತಿಂಗಳಾಗಿರೋದ್ರಿಂದ ಇದರಲ್ಲಿ ಸಾಕ್ಷಿಯಾಗಿ ಪರಿಗಣನೆ ಮಾಡಿದಂಥವರಿಂದ ಐಡೆಂಟಿಫಿಕೇಶನ್ ಪರೇಡ್ ಅನ್ನ, ಅಂದ್ರೆ ಇವರೇ ಆರೋಪಿಗಳು ಅಂತ ಅವರು ಐಡೆಂಟಿಫೈ ಮಾಡುವಂಥದ್ದು, ಆ ಒಂದು ಪರೇಡ್ ಪ್ರಮುಖವಾದಂತಹ ಬೆಳವಣಿಗೆ ಈ ಪ್ರಕರಣದಲ್ಲಿ ಇವರಿಗೆ ಆದದ್ದು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ನೇರ ಸಂಪರ್ಕದಲ್ಲಿದ್ದಾರೆ. ಚೇತನ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರೇಣುಕಾಸ್ವಾಮಿ ಹತ್ಯೆಯಾಗಿ ಒಂದು ತಿಂಗಳಾಗಿದೆ. ಈಗ ನಡೆದಿದ್ದು ಐಡೆಂಟಿಫಿಕೇಶನ್ ಪರೇಡ್. ಇಂತಹ ಹತ್ಯೆ ಪ್ರಕರಣದಲ್ಲಿ ಮಾಡುವಂತ ಐಡೆಂಟಿಫಿಕೇಶನ್ ಪರೇಡ್ ಅದರ ಒಂದು ಡೀಟೇಲ್ ಅನ್ನ ಕೊಡೋದಾದ್ರೆ ಅದರ ಜೊತೆಗೆ ಏನೆಲ್ಲ ಪ್ರೊಸೀಜರ್ಗಳು ಆಗತ್ತೆ, ಇದು ಈ ಗ್ಯಾಂಗ್ಗೆ ಯಾವ ರೀತಿ ಸಂಕಷ್ಟ ತಂದೊಡ್ಡುತ್ತೆ?
ಶ್ವೇತಾ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿ ಗ್ಯಾಂಗ್ಗೆ ಡೇ ಬೈ ಡೇ ಉರುಳು ಗಟ್ಟಿ ಆಗ್ತಿರುವಂಥದ್ದು. ಅವರೆಲ್ಲೂ ಕೂಡ ಕಾನೂನಿನ ಕುಣಿಕೆಯಿಂದ ತಪ್ಪಿಸ್ಕೊಳ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಅಂಗಲಲ್ಲೂ ಕೂಡ ಪೊಲೀಸರು ಸಾಕ್ಷ್ಯಗಳನ್ನು ಕಲೆ ಹಾಕೊಳ್ತಿರುವಂಥದ್ದು. ಅದಕ್ಕೆ ಈ ಒಂದು ಐಡೆಂಟಿಫಿಕೇಶನ್ ಪೆರೇಡ್ ಕೂಡ ಇದೊಂದು ಆಡಾಗತ್ತೆ. ಅಂದರೆ ಯಾವುದೇ ಒಂದು ಅಪರಾಧ ಪ್ರಕರಣಗಳಲ್ಲಿ ಏನು ಏನು ಐ ವಿಟ್ನೆಸ್ಗಳಿರ್ತಾರೆ, ಅಂದರೆ ಪ್ರತ್ಯಕ್ಷದರ್ಶಿಗಳೇನಿರ್ತಾರೆ, ಅವರಿಂದ ಒಂದು ಆರೋಪಿಗಳನ್ನು ಐಡೆಂಟಿಫಿಕೇಶನ್ ಮಾಡೋದೇ ಐಡೆಂಟಿಫಿಕೇಶನ್ ಪರೇಡ್ ಅಂತ ಹೇಳಲಾಗುತ್ತೆ. ಪ್ರತಿಯೊಂದು ಅಪರಾಧಗಳಲ್ಲ, ಯಾವುದೇ ಕೃತ್ಯ ಆಗಿರ್ಬೋದು, ಅದರಲ್ಲಿ ಐಡೆಂಟಿಫಿಕೇಶನ್ ಪರೇಡ್ ಮಾಡೇ ಮಾಡ್ತಾರೆ ಪೊಲೀಸ್ ಆಫೀಸರ್ಸ್. ಇದರಲ್ಲೂ ಅಷ್ಟೇ, ಈ ಒಂದು ಪ್ರಕರಣದಲ್ಲೂ ಕೂಡ ಐ ವಿಟ್ನೆಸ್ಗಳಾಗಿರುವಂತಹ ಇವಾಗ ಆಲ್ರೆಡಿ I ವಿಟ್ನೆಸ್ಗಳಿಂದ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಕೂಡ ಮಾಡಿಸಲಾಗಿದೆ. ಅಂದ್ರೆ ನ್ಯಾಯಾಧೀಶರ ಮುಂದೆನೇ ಒಂದು ಹೇಳಿಕೆಗಳನ್ನು ಕೂಡ ಪೊಲೀಸರು ದಾಖಲು ಮಾಡ್ಕೊಂಡಿದ್ದಾರೆ. ಅದಾದ್ಮೇಲೂ ಕೂಡ ಐಡೆಂಟಿಫಿಕೇಶನ್ ಪರೇಡನ್ನು ಮಾಡಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಮೂರು ಜನರನ್ನ ಐ ವಿಟ್ನೆಸ್ಗಳು ಗುರುತಿಸಿರುವಂಥದ್ದು. ಸೆಕ್ಯೂರಿಟಿ ಗಾರ್ಡ್ ಇರ್ಬೋದು ಸೇರಿದಂತೆ ಐ ವಿಟ್ನೆಸ್ಗಳು ಯಾರೆಲ್ಲ ಇದ್ರು ಈ ಒಂದು ಪ್ರಕರಣದಲ್ಲಿ, ಆ ಈ ಅವರೆಲ್ಲರೂ ಕೂಡ ಮೂರು ಜನರನ್ನ ಗುರುತಿಸಿದ್ದಾರೆ. ಅದರಲ್ಲಿ ತುಮಕೂರಲ್ಲಿ ಕಾರ್ತಿಕ್ ಮತ್ತೆ ನಿಖಿಲ್ ನಾಯಕ್ ಮತ್ತೆ ಬೆಂಗಳೂರಿನ ಒಂದು ಜೈಲಿನಲ್ಲಿ ರಾಘು ರಾಘು ಅಂತ ಏನು ಚಿತ್ರದುರ್ಗದ ಒಂದು ಏನು darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ ಏನಿದ್ದಾರೆ ರಾಘವೇಂದ್ರ ಅಲಿಯಾಸ್ ರಾಘು, ಆತನನ್ನ ಐಡೆಂಟಿಫಿಕೇಶನ್ ಮಾಡಿರುವಂಥದ್ದು. ಎರಡನ್ನೂ ಕೂಡ ಮಾಡಲಾಗತ್ತೆ. ಪ್ರೊಸೀಜರ್ ಇದು ಕಾಮನ್, ಯಾವುದೇ ಒಂದು ಅಪರಾಧ ಕೃತ್ಯಗಳಲ್ಲಿ ಒಂದು ಪ್ರೊಸೀಜರ್ ಆಗುತ್ತೆ. ಆಯಾ ತಾಲೂಕಿನ ದಂಡಾಧಿಕಾರಿ ಏನಿರ್ತಾರೆ ಅವರ ಸಮ್ಮುಖದಲ್ಲಿ ಒಂದು ದಿನ ಒಂದು ನ್ಯಾಯಾಲಯ ನ್ಯಾಯಾಧೀಶರ ಹತ್ರ ಅಂದರೆ ನ್ಯಾಯಾಲಯದಲ್ಲಿ ಒಂದು ಡೇಟನ್ನು ತೆಗೆದುಕೊಂಡು ಐಡೆಂಟಿಫಿಕೇಶನ್ ಪೆರೇಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಮೊದಲೇ ಇಂಟಿಮೇಟ್ ಮಾಡಿ ಒಂದು ಡೇಟನ್ನು ತೆಗೆದುಕೊಳ್ಬೇಕಾಗತ್ತೆ. ಅವತ್ತಿನ ದಿನ ಆರೋಪಿಗಳನ್ನು ಒಂದು ಹತ್ತು ಹದಿನೈದು ಜನರ ಮಧ್ಯೆ ನಿಲ್ಲಿಸ್ತಾರೆ. ಅಂದರೆ ಅಧಿಕಾರಿಗಳು ಒಂದು ಹತ್ತು ಹದಿನೈದು ಮಧ್ಯ ಜನರ ಮಧ್ಯೆ ಒಬ್ಬ ಆರೋಪಿಯನ್ನು ಕಳಿಸಿ ಪ್ರತ್ಯಕ್ಷದರ್ಶಿಗಳು ಯಾರಿರ್ತಾರೆ ಅವರನ್ನು ಕೂಡ ಕರೀತಾರೆ. ಈ ಹತ್ತು ಹದಿನೈದು ಜನರಲ್ಲಿ ಯಾರು ಆರೋಪಿ, ನೀವು ಅವತ್ತಿನ ದಿನ ಈ ಕೃತ್ಯ ನಡೆದಂಥ ದಿನ ಯಾರನ್ನ ನೋಡಿದ್ರಿ, ಅವ್ರು ಏನು ಮಾಡಿದ್ರು, ಏನೇನು ಮಾಡಿದ್ರು, ಇಂಚು ಇಂಚಾಗಿ ಡೀಟೇಲ್ ಕೊಡಿ ಅಂತ ಅಂದ್ಬಿಟ್ಟು ಅದನ್ನ ಮಾಡಲಾಗುತ್ತೆ. ಮತ್ತು ಅದನ್ನ ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲೇ ಒಂದು ವಿಡಿಯೋ ರೆಕಾರ್ಡನ್ನು ಕೂಡ ಮಾಡ್ಕೊಳ್ಳಲಾಗತ್ತೆ. ಈ ವೇಳೆ ಐ ವಿಟ್ನೆಸ್ಗಳು ಏನು ಪ್ರತ್ಯಕ್ಷದರ್ಶಿಗಳೇನಿದ್ದಾರೆ ಮೂವರನ್ನ ಕಂಡುಹಿಡಿದಿದ್ದಾರೆ. ಕಾರ್ತಿಕ್, ನಿಖಿಲ್ ನಾಯಕ್ ಮತ್ತು ರಾಘವೇಂದ್ರ, ಈ ಮೂರು ಜನರನ್ನು ಕೂಡ ಇವರೇ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ರು. ಅವತ್ತಿನ ದಿನ ಇವರು ಈ ರೀತಿಯಾದಂತಹ ಒಂದು ಕೃತ್ಯವನ್ನ ಎಸಗಿದ್ರು, ಈ ಪ್ರಕರಣದಲ್ಲಿ ಈ ರೀತಿ ಪಾತ್ರ ಇತ್ತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಒಂದು ಮಾಹಿತಿಯನ್ನು ಕೊಡ್ತಾರೆ. ಇದೇ ಐಡೆಂಟಿಫಿಕೇಶನ್ ಪೆರೇಡ್ ಆಗಿರುವಂಥದ್ದು. ತುಮಕೂರಿನ ಜೈಲಿನಲ್ಲಿ ಇಬ್ಬರನ್ನ ಏನು ಪ್ರತ್ಯಕ್ಷದರ್ಶಿಗಳು ಐಡೆಂಟಿಫಿಕೇಶನ್ ಮಾಡಿರುವಂಥದ್ದು, ಮತ್ತು ಬೆಂಗಳೂರಿನ ಜೈಲಿನಲ್ಲಿ ಜೈಲಿನಲ್ಲಿ ರಾಘವೇಂದ್ರ ಅಲಿಯಾಸ್ ರಾಘು ಏನಿದ್ದಾನೆ, ಏನು ಚಿತ್ರದುರ್ಗದ darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ, ಆತನನ್ನ ಐಡೆಂಟಿಫಿಕೇಶನ್ ಮಾಡಿರುವಂಥದ್ದು. Shweta.
Yes, thank you Chetan ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.